S1 Kannada ನ್ಯೂಸ್ಗೆ ಸ್ವಾಗತ. ನಾನು ಜಾವೀದ್ ಇಕ್ಬಾಲ್. ನೀವು ನೋಡ್ತಾ ಇದ್ದೀರಾ, ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಮುಂದೆ ಕಸ. ಈ ಸ್ಕೂಲ್ ಮುಂದೆ ಯಾವ ಥರ ನೀಟ್ನೆಸ್ ಇಲ್ಲ. ಮುನ್ಸಿಪಲ್ ಗಮನಕ್ಕೆ ನಾವು ತರೆದಿದ್ದೀರಿ, ಆದ್ರೇನು ಇಲ್ಲಿ ಕ್ಲೀನ್ನೆಸ್ ಇಲ್ಲ, ಜವಾಬ್ದಾರಿ ಇಲ್ಲ ಮುನ್ಸಿಪಲ್ ಕಮಿಷನರ್ ಮತ್ತು ಇದು ಸಂಬಂಧಪಟ್ಟ ಅಧಿಕಾರಿಗಳು. ಶಾಲೆ ಮುಂದೆ ಈ ಥರ ಕಸ ಇದ್ದರೆ ಮಕ್ಕಳು ಆರೋಗ್ಯ ಕೆಟ್ಟೋಗ್ಬಿಡ್ತದೆ. ನಮ್ಮ ಚಾನಲ್ ಮುಖಾಂತರ ಈ ಕಸಗಳ ಬಗ್ಗೆ, ಕ್ಲೀನ್ನೆಸ್ ಬಗ್ಗೆ, ನೀಟ್ನೆಸ್ ಬಗ್ಗೆ, ನಾಯಿ ಬಗ್ಗೆ ಎಲ್ಲ ಗಮನಕ್ಕೆ ತಂದಿದ್ದೀರಿ ಮುನ್ಸಿಪಲ್ ಪ್ರೆಸಿಡೆಂಟ್ಗೆ. ಆದರೆ ಅವ್ರ ಕಡೆಯಿಂದ ಯಾವುದು ಆ್ಯಕ್ಷನ್ ತಗೊಂಡಿಲ್ಲ. ನಮ್ಮ ಕಡೆಯಿಂದ ನೋಡಿ ನೀವೇ, ಜನ ಆರೋಪ ಮಾಡ್ತಾ ಇದ್ದಾರೆ. ಯಾರು ಇಲ್ಲಿ ಇದ್ರ ಬಗ್ಗೆ ತಲೆ ಕೊಡೋರು ಇಲ್ಲ. ಎಲ್ಲಿ ನೋಡಿದ್ರೂ ನಾಯಿಗಳು ಕಾಟ, ಮಕ್ಕಳು ಓಡಾಡೋಕ್ಕೆ ತೊಂದರೆ ಆಗ್ತಾ ಇದೆ. ನೀವೇ ನೋಡಿದ್ದೀರಾ, ಎರಡು ಮೂರು ಮಕ್ಕಳಿಗೆ ನಾಯಿ ಕಚ್ಬಿಟ್ಟು ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ನಡೀತಾ ಇದೆ. ನಮ್ಮ ಕಡೆಯಿಂದ ವಿನಂತಿ ಜಿಲ್ಲಾ ಅಧಿಕಾರಿಗಳಿಗೆ ಮತ್ತು MLA G Kathur Manjunath ಅವರಿಗೆ, ಕೈ ಮುಗಿ ಕೇಳ್ಕೊಳ್ತಾ ಇದ್ದೀರಿ, ಇದು ಕ್ಲೀನ್ನೆಸ್ ಮಾಡಿಕೊಡಿ. ನೀವೇ ನೋಡಿ, ನಮ್ಮ ಕೋಲಾರ ಯಾವ ಥರ ಸ್ವಚ್ಛತೆ ಇದೆ.
यहाँ के घर वाले लाको डाल रही सब, बंद बाहर वाले ला डाल रही। अब बीमारियाँ हो रही सभी, उनको यहाँ वाले कुछ हमना छोरी बीमारियाँ। ये कंपल्सरी क्या कहते हैं, जरा म्युनिसिपैलिटी को बोल को जरा ये कचरे का बंदोबस्त करो भाई।
ये स्कूल सामने है ना, ये स्कूल के
सामने बच्चों की बीमारियाँ फैल रही, खांसा, ये सब कुछ बीमारियाँ फैल रही। इसके वास्ते म्युनिसिपैलिटी वाले जरा क्या था भी जरा करो इसके बारे में।
ನಮ್ಮ ಕೋಲಾರ ಯಾವ ಥರ ಸ್ವಚ್ಛತೆ ಇದೆ, ಇದೇ ಥರ ಇದ್ದರೆ ನಾಳೆ ದಿವಸ ಶಾಲೆ ಮಕ್ಕಳಿಗೆ ಡೆಂಗು, ಮಲೇರಿಯಾ ಯಾವ ಥರ ಕಾಯಿಲೆ ಬರ್ತದೆ ನೀವೇ ನೋಡಬೇಕು. ಇದು ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ನಮ್ಮ DC ಸಾಹೇಬರು ಆಕ್ಷನ್ ತಗೊಳ್ಬೇಕು. ಪ್ರತಿ ಶಾಲೆಗೆ ವಿಸಿಟ್ ಕೊಡಬೇಕು, ನಿಮ್ಮ ಜವಾಬ್ದಾರಿ ತೋರಿಸಬೇಕು.